ನಮಸ್ಕಾರ ವೀಕ್ಷಕರೇ, ಇದು Siri 2019 vlogsಇಂದ ಮಾತಾಡ್ತಿರೋದು. ಇದು ಭದ್ರಾವತಿ ಬಸವೇಶ್ವರ ಸಭಾ ಮಂದಿರದಲ್ಲಿ ಲಿಂಗಾಯತರ ಸಮಾವೇಶ ನಡೆದಿದ್ದು, ರಂಭಾಪುರಿ ಮಠಗಳು BY ರಾಘವೇಂದ್ರ ಅವರೆಲ್ಲ ಬಂದಿದ್ದರು.
ಏನು ಅಂದ್ರೆ, ಪ್ರತಿಯೊಬ್ಬ ಕ್ರಿಶ್ಚಿಯನ್ ಧರ್ಮ ಅನುಯಾಯಿ ತನ್ನ ವಾರ್ಷಿಕ ಗಳಿಕೆಯ 10% ಅನ್ನ ಧರ್ಮ ಮತ್ತು ಸಮಾಜದ ಉದ್ಧಾರಕ್ಕಾಗಿ ಕೊಡಬೇಕು ಅಂತ.
ಮತ್ತು ನಮ್ಮ ಭದ್ರಾವತಿ.
ಇರ್ಬೋದು. ನೀವೆಲ್ಲರೂ ಸಹಿತ ನಿಮ್ಮ ವಾರ್ಷಿಕ ಉತ್ಪನ್ನದ 2% ಅನ್ನ ಕೊಟ್ಟ ಮೇಲೆ ಮಾತ್ರ ನಿಮಗೆ ಮಹಾಸಭೆ ಅಂತ ಹೇಳ್ಕೊಳ್ಳಿಕ್ಕೆ. ಸಮಾಜದ ಅಭಿವೃದ್ಧಿಗಾಗಿರ್ತಕ್ಕಂಥ ಒಂದು ಸಂಸ್ಥೆ ಇದಕ್ಕೆ ನಾವು ಮಹಾಸಭೆಯ ಸದಸ್ಯರು, ಪದಾಧಿಕಾರಿಗಳಾದವರು ನಾವೇ ಒಂದು ಪೈಸೆ ಕೊಡಕ್ ತಯಾರಿಲ್ಲ ಅಂದ್ರೆ ಇನ್ನು ಯಾರು ಕೊಡಬೇಕು? ದಯವಿಟ್ಟು ಈ ಬಗ್ಗೆ ನೀವೆಲ್ಲರೂ ನನಗಿಂತ ಹೆಚ್ಚು ತಿಳಿದವರಿದ್ದೀರಿ. ಹೈಸ್ಕೂಲು ಅಥವಾ ಇದ್ರ ಫೀಸ್ ವರ್ಷಕ್ಕೆ 2-2 ಲಕ್ಷ ರೂಪಾಯಿ ಫೀ ಇದೆ. ಒಂದು MBBS ಅಥವಾ BE course ಹೋದ್ರೆ 3-4 ಲಕ್ಷ ಫೀ ಇದೆ, ಗೌರ್ಮೆಂಟ್ ಸೀಟ್ ಸಿಕ್ಕರು ಸಹಿತ. ಇಂಥ ಪರಿಸ್ಥಿತಿಯಲ್ಲಿ ನಾವು ಪ್ರತಿಭಾ ಪುರಸ್ಕಾರ ಮಾಡಬೇಕಾದ್ರೆ ಬರೀ 1,000 ರೂಪಾಯಿ ಕೊಟ್ರೆ ಯಾವ ಬಡವರು ಉದ್ಧಾರ ಆಗ್ತಾರ ನೀವೇ ಹೇಳಿ. 1,000 ರೂಪಾಯಿಯಲ್ಲಿ ಯಾವ ಪ್ರತಿಭೆಯನ್ನು ನಾವು ಬೆಳೆಸಲಿಕ್ಕೆ ಸಾಧ್ಯ ಇದೆ? ಯಾವ ಪ್ರತಿಭೆಯನ್ನು ನಾವು ಪೋಷಣೆ ಮಾಡಲಿಕ್ಕೆ ಸಾಧ್ಯ ಇದೆ? 1,000 ರೂಪಾಯಿಯಲ್ಲಿ ಯಾವ ಪ್ರತಿಭೆಯನ್ನು ನಾವು ಜ್ವಾಜಲ್ಯಮಾನವಾಗಿ ಬೆಳಗುವಂತೆ ಮಾಡಲಿಕ್ಕೆ ಸಾಧ್ಯ ಇದೆ? ಆದ್ದರಿಂದ ನಾನು ಬಳ್ಳಾರಿ ತಾಲೂಕಿನ ಪದಾಧಿಕಾರಿಗಳಿಗೂ ಕೇಳ್ಕೊಳ್ತೀನಿ, ಬೇರೆಯವ್ರಿಗೆ ಕೇಳ್ಕೊಂಡು ಸಂಪೂರ್ಣ ಮೆಚ್ಚುಗೆ ಇದೆ. ಆದರೆ ಮುಂದಿನ ವರ್ಷ ನೀವು ಯಾರು ಸಮಾಜದ ಬಡ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮಾಡ್ತಿರೋ, ಪ್ರತಿಯೊಬ್ಬ ವಿದ್ಯಾರ್ಥಿಗೆ, ಬಡ ವಿದ್ಯಾರ್ಥಿಗೆ ಕನಿಷ್ಠ.
ಅಖಿಲ ಭಾರತ ವೀರಶೈವ ಮಹಾಸಭಾದ
ಪರಮ ಪೂಜ್ಯರು ತಮ್ಮ ಆಶೀರ್ವಚನವನ್ನು ನೀಡಬೇಕು ಅಂತ ಕೇಳ್ತಾರೆ.
ಚೆನ್ನಾಗಿದ್ದೀರಾ? ಹ್ಞೂ, ಊಟ ಆಯ್ತು ನೋಡಿದ್ನಲ್ಲ.
ಬಾಳೆಹೊನ್ನೂರು ಶಾಖಾ ಮಠದ ಶ್ರೀಗಳವರೇ, ಮಹಾಸಭೆಯ ರಾಷ್ಟ್ರೀಯ ಉಪಾಧ್ಯಕ್ಷರಾದಂಥ ಅಣಬೇರು ರಾಜಣ್ಣವರೇ, ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಎಚ್.ಎಂ. ರೇಣು ಪ್ರಸನ್ನ ಹಾಗೂ ನಟರಾಜ್ ಸಾಗರನಹಳ್ಳಿ ಅವರೇ, ತಾಲೂಕಾ ಘಟಕದ ಅಧ್ಯಕ್ಷರಾದ ಕೆ.ಎಸ್. ವಿಜಯಕುಮಾರ್ ಅವರೇ, ಇವತ್ತಿನ ಅಪೂರ್ವ ಸಮಾರಂಭದ ಕಾರ್ಯಕ್ರಮಕ್ಕೆ ಆಗಮಿಸಿ ಮೆರುಗು ತಂದಂಥ ಕರ್ನಾಟಕ ರಾಜ್ಯದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರಾದಂಥ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್, ಕಾರ್ಯಕ್ರಮಗಳ ಆಗಿರುವಂಥ ಭದ್ರಾವತಿ ತಾಲೂಕಿನ ಅನೇಕ ಗಣ್ಯರಿಗೆ ಹಮ್ಮಿಕೊಂಡಂಥ ಸನ್ಮಾನ ಸಮಾರಂಭ ನಿಜವಾಗಲೂ ಎಲ್ಲರ ಮೆಚ್ಚುಗೆಗೆ. ಶಿವಾಚಾರ್ಯರ ಶೃಂಗ ಸಮ್ಮೇಳನವನ್ನು ಪೂರೈಸಿ ಅಲ್ಲಿಂದ ನೇರವಾಗಿ ನಾವು ಲವಣಾಂಗರ ಸಮಾರಂಭಕ್ಕೆ
ಇದು ಎಷ್ಟಿದು? ಇದೆ.
ಬಂದದ್ದ ಭದ್ರಾವತಿ ನಗರದ ವೀರಶೈವ ಸಮಾಜದ ತಾಲೂಕಾ ಘಟಕದ ಸಮಾರಂಭದಲ್ಲಿ ಪಾಲ್ಗೊಂಡಿದೆ.
200. ನೀವೆಲ್ಲಿ ಸಿಗ್ತೀರಾ?
ಹೀಗೆ ನಮ್ಮ ಸಮಾಜ ಬಾಂಧವರಲ್ಲಿ ಇರುವಂಥ ಒಂದು ಗುಣಧರ್ಮ ನಾವೆಲ್ಲ ರೂಢಿಸ್ಕೋಬೇಕು. ಭದ್ರಾವತಿ ನಗರ ಅಂತಲ್ಲ, ಡಾಕ್ಟರ್ ಶಾಮನೂರು ಶಿವಶಂಕರಪ್ಪನವರ ಈ ಕಾಲದಲ್ಲಿ ಈ ಸಮಾಜಕ್ಕೆ ಇನ್ನೊಂದು ವಿನೂತನವಾದಂಥ ಇವತ್ತು ಎಲ್ಲರೂ ಮಾನ್ಯ ಆಗುವಂಥ ಹಲವಾರು ಕಾರ್ಯಕ್ರಮಗಳನ್ನು.
ಹಾಂ ಹಾಂ, ಅವ್ರ ಮನೆಗೆ ಫ್ಯಾಕ್ಟ್ರಿ ಅವ್ರದ್ದೇನು ಇತ್ತು ಫ್ಯಾಕ್ಟ್ರಿ? ಹಾಂ, ಸರಿ ಸರಿ ಸರಿ. ಏನಾದ್ರು ಕೊಟ್ರಾ ನಿಮಗೆ? ಮಗಳು ಮದುವೆ ಮಾಡ್ತಿದ್ದೀರಾ ಅಂತ ಏನು ಕೊಡಲಿಲ್ಲ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಲು ಪೂರ ನೋಡಿ. ಧನ್ಯವಾದಗಳು.